ಪವಿತ್ರವಾದಂಥ ಕಬ್ಬೂರು ಗ್ರಾಮದಲ್ಲಿ ತಂದಿನಾದಂಥ ಇಟ್ರಾಯ ಮುತ್ತನ ಒಂದು ಪೌಳಿಯಲ್ಲಿ
ಹೌದು
ಬೆಳಗಿನ ಐದು ಗಂಟೆಗೆ ಹಿರಿಯರ ಹಾಕಿದ ಪಂಥದಾಗ ಒಬ್ಬರೂ ನಡೀಲಿಲ್ಲ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರ್ರಿಪ್ಪ?
ಸತ್ಸಂಗತ್ವದಿ ನಿಸಂಗತ್ವಂ, ನಿಸಂಗತ್ವದಿ ನಿರ್ಮೋಹತ್ವಂ, ನಿರ್ಮೋಹತ್ವದಿ ನಿಶ್ಚಲ ತತ್ವಂ, ನಿಶ್ಚಲ ತತ್ವದಿ ಜೀವನ ಮುಕ್ತಿ ಅಂತ ಹೇಳಿದ್ರು.
ಹೌದು ಹೌದು. ಹೌದು ಹೌದು.
ಇವತ್ತ ಇಲ್ಲಿ ಸತ್ಯ ಸಂಘ ನಡೆದಾದ.
ಹೌದು ಹೌದು.
ಇಲ್ಲಿ
ಸತ್ಯ ಸಂಘ ನಡ್ದಾದ.
ಈ ಸತ್ಯ ಸಂಘದಲ್ಲಿ ಏನ ಲಾಭದ?
ಹೌದು ಹೌದು, ಬೇಕಲ್ರಿಪ್ಪ ಮತ್ತ.
ಬೇಕಿಲ್ರಿ.
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಸಂಸಾರ ಸಂಸಾರವನ್ನ ಬದಿಗೆ ಒಟ್ಟಿ ಸತ್ಯ ಸಂಘದೊಳಗೆ ಯಾಕೆ ಕೂಡಬೇಕು ನಾವು?
ಹೌದು. ಹೌದು ಹೌದು.
ಸತ್ಯ ಸಂಘ ನಡಿಯಲ್ಲಿ ಹೋಗಿ ಕೂತ್ರ ನಮ್ಮ ಜನ್ಮ ಉದ್ಧಾರ ಆಗುದು ಹ್ಯಾಂಗ?
ಹೌದು ಹೌದು.
ಚಾ ಧಾಂಧಲಿ ಸ್ವಲ್ಪ ಕಮ್ಮಿ ಮಾಡ್ರಿ, ಚಾ ಕುಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹೌದು.
ಧಾಂಧಲಿ ಕಮ್ಮಿ ಮಾಡ್ರಿ.
ಹೌದು.
ಕಬ್ಬೂರಂತ ಊರಾಗ ಸಿದ್ದರಾಯ ಮುತ್ಯನ ಗುಡ್ಯಾಗ
ಹೌದು.
ಒಬ್ಬರು ಮಹಾತ್ಮರು ಪ್ರವಚನಕ್ಕೆ ಬಂದಿರು ಶ್ರಾವಣ ತಿಂಗಳದೊಳಗ.
ಹೌದು ಹೌದು.
ದಿನಂಪ್ರತಿ ಪ್ರವಚನ ಹೇಳತ್ತಿದ್ರು. ಇಡೀ ಕಬ್ಬೂರು ಊರನ ಜನರು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂತು ಹತ್ತು ಸಾವಿರ ಗಟ್ಟಲೆ ಜನಸಾಗರ ಕುಂಡಿರ್ತಿತ್ತು.
ಹೌದು ಹೌದು.
ಅನುಭವದಿಂದ ಪ್ರವಚನ ಹೇಳುತ್ತಿದ್ರು ಮಹಾತ್ಮರು.
ಹೌದು.
ಆ ಊರ ಹೊರಗೆ ಒಂದು ಕಿಲೋಮೀಟರ್ ಹೊರಗೆ ಒಬ್ಬಕ್ಕೆ ಪಾತ್ರಗಿತ್ತಿ ಮನಿ ಇತ್ತು.
ಹೌದು ಹೌದು.
ಪಾತ್ರಗಿತ್ತಿ ಅಂದ್ರೆ ಗೊತ್ತೈತಲ್ಲ ನಿಮಗೆ?
ಹೌದು.
ಆ ಪಾತ್ರಗತ್ತಿ ಮನಿ ನೋಡಿದ್ರ ರಾಜವಾಡಿ, ಒಂದು ರಾಜನ್ ರಾಜವಾಡಿ ಇರಬಹುದು ಅಂತ ಅಂತ ಮನಿ ಕಟ್ಟಿಸಿಳಕಿ.
ಹೌದು ಹೌದು.
ಆಕಿನ ಮನಿ ಒಳಗ ಬೆಳ್ಳಿ ಬಂಗಾರ ಭಾಳ ಇತ್ತು.
ಹೌದು.
ಕೈಗೆ ತಿಕ್ಕಲ್ಕ, ಕಾಲ ತಿಕ್ಕಲ್ಕ ದಾಸ್ಯರಿದ್ರ ಅಕ್ಕಿನ ಕೈ ತೆಳಗ.
ಹೌದು ಹೌದು.
ಅಕ್ಕೇರಿ ವಿಷಯಳ.
ಹೌದು.
ಅಲ್ಲಿದು ಹೆಣ್ಮಕ್ಳು ಹೈದು ಬರುವಾಗ, ಏ ತಂಗಿ ಬರ್ತೇನ ನಡಿ, ಸಿದ್ದರಾಯ ಮುತ್ತೇನ ಗುಡಿಯಾಗ ಪ್ರವಚನ ಬಹಳ ಚಂದ ಹೇಳುತ್ತಾರ ಮಹಾತ್ಮರು ಅನ್ನವ್ರಿ ಹೆಣ್ಮಕ್ಳು.
ಹೌದು ಹೌದು. ಹೌದು.
ಈಕಿ ಪಾತ್ರೆಗೆ ಏನಂದಳ್ರಿ?
ಏನಂದಳು?
ನೀವು ನಡ್ರಿ ನಾ ಬರ್ತಾನ ಆಕಿಕಿ.
ಹೌದು ಹೌದು.
ಹಿಂಗೆ ಯಾಕತ್ತಿಳು?
ಯಾಕತ್ತೇಳ್ರಿಪ್ಪ ಹಿಂಗೆ?
ನಾವ್ ಏಸಿದ್ದ ನಾವು ಸುಮಾರು ತೆಗೆದು ಮಾಡಕ್ಕಿದ್ದ.
ಹೌದು.
ಅಲ್ಲೆಲ್ಲ ಮಹಾತ್ಮರ ಪ್ರವಚನ ಹೇಳ್ತಾರ, ನಾರೇ ಕೆಟ್ಟ ಕೆಲಸ ಮಾಡಕ್ಕೆ ಅಲ್ಲಿ ಹ್ಯಾಂಗ ಹೋಗಲಿ ಅಂತೇಳಿ ತನ್ನ ಜೀವಕ್ಕೆ ತಾನೇ ನಾಚಿ ಹೋಗ್ತಿತ್ತಲಕ್ಕಿ.
ಹೌದು ಹೌದು.
ದಿನ ಹೆಣ್ಮಕ್ಳು ಕೇಳವ್ರೆ, ನೀವು ನಡ್ರಿ ನಾ ಬರ್ತಾನೆ ಅನ್ನಕ್ಕೆ ಒಟ್ಟ ಹೋಗ್ತಿತ್ತಲ್ಲ.
ಹೌದು.
ಅಕ್ಕಿನ ಮನ್ಯಾಗ ಬೆಳ್ಳಿ ಬಂಗಾರ ಇತ್ತು. ಅದ್ರ ಮ್ಯಾಗ ಒಂದು ನಾಲ್ಕು ಮಂದಿ ತುಡುಗರು ಕಣ್ಣಿಟ್ಟಿರು.
ಹೌದು ಹೌದು.
ಈಕೆ ಎಂದ ಪ್ರವಚನಕ್ಕೆ ಹೋಗ್ಯಾರಳು, ಎಂದ ನಾವು ಅಕ್ಕಿನ ಮನಿ ಹೊಕ್ಕು ತುಡುಗು ಮಾಡಿ ಅಂತೇಳಿ ಅವ್ರ ಕಣ್ಣಿಟ್ಟಿರು.
ಹೌದು ಹೌದು.
ಒಂದಿನ ಏನೈತ್ರಿ ಹೆಣ್ಮಕ್ಳಂದ್ರು, ಸಿದ್ದರಾಮಯ್ಯನ ಗುಡಿಯಾಗ ಮೂರು ದಿನ ನಾಲ್ಕು ದಿನ ಉಳ್ದದ, ತಿಂಗಳಾನಗಟ್ಲೆ ಎಂತ ಎಂತ ಮಾತು ಹೇಳಿದ್ರು ಮಹಾತ್ಮರು.
ಹೌದಾ?
ಏ ತಂಗಿ ಕುಂಡ್ರಬೇಡ ನಡಿ ಅಂದ್ರು.
ಹೌದು.
ಅಕ್ಕಿ ಪಾತ್ರೆಗಿತ್ತಿ ಯಾನಂದಳು, ಯಾಕೆ ನಡ್ರಿ ಬರ್ತಂದ ಅಕ್ಕಿ ಅವ್ರ ಸಂಗಟ ಹೋದಳು.
ಹೌದು.
ತಾಸ್ಯಾರ ಮನ್ಯಾಗಾರ ಹೋಗಿ ಕೂತಳ್ರಿ ಹೆಣ್ಮಕ್ಳದಾಗ.
ಹೌದು.
ಮಹಾತ್ಮರ ಬ್ರಹ್ಮ ವೇದಿಕೆ ಮ್ಯಾಗ ಕುತ್ತಾರ, ಸಿಂಹಾಸನ ಮ್ಯಾಗ ಕೂತು ಪ್ರವಚನ ಹೇಳ್ತಿದ್ರು.
ಹೌದು ಹೌದು.
ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು?
ಭಗವಾನಕ್ಕೆ ಸಮಯ ಜಗತ್ತೆ ಮೇ ಪರವಸ್ತು ನಹಿ ಅಂದ್ರು.
ಹೌದು ಹೌದು ಹೌದು. ಹೇಗಂದ್ರೆ ಏನ್ರಿಪ್ಪ?
ಪರಮಾತ್ಮನ ಜೋಡ ಜಗತ್ತಿದಾಗ ಯಾವಾಗೂ ಸಂಪತ್ತು ಇಲ್ಲ ಅಂತ ಹೇಳ್ತಾರ.
ಹೌದಾ?
ಭಗವಾನಕ್ಕೆ ಸಮಯ ಜಗತ್ತ ಮೇ ಪರವಸ್ತು ನಹಿ, ಭಗವಂತನ ಸಮಾನ ಜಗತ್ತಿದೊಳಗೆ ಯಾವಾಗ ಸಂಪತ್ತ ಇಲ್ಲ ಅನ್ನೋದು ಈಕಿನ ತಲೆಯಾಗ ಬಿತ್ರಿ ಮಾತ.
ನೈ. ಹೌದು ಹೌದು, ಕೇಳಿದ್ರಿ ಈ ಮಾತ.
ಪರಿಣಾಮ ಐತಕಿಗೆ, ನಾ ಇಟ್ಟೆಲ್ಲ ಗಳಿಸಿದೆಲ್ಲ ವ್ಯರ್ಥ ಐತಲ್ಲ ತಳಕಿ.
ಹೌದು. ಹೌದು ಹೌದು.
ಭಗವಂತ ದೊಡ್ಡವನ, ಇದು ಬಂಗಾರ ಅಂತ ಯಾವಾಗ ಅವನು ಸಮಾನ ಇಲ್ಲ ಅನ್ನೋದು ತನ್ನ ತಲೆಗೆ ಬಡಿತದ ಮಾತ.
ಹೌದು ಹೌದು ಹೌದು.
ಪರಿಣಾಮ ಆಯ್ತು. ಇಲ್ಲಿ ನಾಲ್ಕು ಮಂದಿ ತುಡುಗರು ಅಕ್ಕಿನ ಮನಿ ಒಳಗೆ ಹುಕ್ಕು ತುಡುಗು ಮಾಡ್ಲಿಕತ್ರು.
ಹೌದು, ಬೆಳ್ಳಿ ಬಂಗಾರ ಎಲ್ಲ ಕಟ್ಕೊಳಗತ್ರು ಮನೆಯೊಳಗಿಂದು.
ಒಬ್ಬಕ್ಕಿ ದಾಸಿ ನೋಡಿ ನಮ್ಮ ಮಾಲಕ್ತಿಗೆ ಹೇಳಬೇಕು ಪ್ರವಚನ ಕೇಳಕ್ ಹೊಂಟಾಳ ಅಂತೇಳಿ ಅವ್ರ ಕಣ್ಣು ತೆಪ್ಪಿಸಿ ಓಡಿ ಹೊಂಟಾಳ.
ಹೌದು.
ಒಬ್ಬ ತುಡುಗ ಅಕ್ಕಿಗೆ ನೋಡ್ದ, ಏನ ಅಕ್ಕಿ ವೇಷ ಹೇಳ, ಅಕ್ಕಿ ಪಾತ್ರಗಿತ್ತೇಳ, ಅಕ್ಕಿಗೆ ಈಕಿ ಹೋಗಿ ಏನಾರು ಹೇಳ್ಯಾಳ ಗೀಳ್ಯಾಳ ನಮ್ಮ ಪಿರಿಯದತ್ತೇಳ ಅಕ್ಕಿ ಹೊಡಿಬೇಕಂತೇಳಿ ಒಬ್ಬ ತುಡುಗ ಬೆನ್ನತ್ತಿ ಹೊಂಟಾನ.
ಹೌದು ಹೌದು. ಹೌದು.
ಈಕೆ ಅವಸರ್ಲಿ ಬಂದಳು. ಸಿದ್ದರಾಮಯ್ಯನ ಗುಡಿಯಾಗ ಎಲ್ಲ ಹತ್ತು ಸಾವಿರ ಜನ ಕೂಡಿತ್ತು.
ಹೌದು.
ನೋಡ್ದಳಕ್ಕಿ ಆ ಹೆಣ್ಮಗಳ ಪಾತ್ರಗಿತ್ತಿ ಎಲ್ಲಿ ಕೂತಿಳ ಅಲ್ಲಿ ಹೋಗಿ ಕಿವ್ಯಾಗ ಒಂದು ಮಾತು ಹೇಳ್ತಾಳ.
ಏನದು ಹೇಳಿದಳು?
ಪ್ರವಚನ ಯಾನ ಕೇಳಕ್ ಕೂತಿದೆ, ಮನಿ ತುಡುಗಾಗ್ಲಕತ್ತದ, ಮನ್ಯಾಗ ತುಡುಗ್ರು ಹುಕ್ಕಾರಿ ಸಾಯ್ಬಿತ್ತಿ ಅಂದ್ರ ಅವ್ರು.
ಹೌದು ಹೌದು, ನಡ್ರಿ.
ಅವಾಗ ಆಕೆ ಏನಂದಳು, ಆಕೆಗೆ ಪರಿಣಾಮ ಆಗಿತ್ತು, ಭಗವಾನಿಗೆ ಸಮಯ ಜಗತ್ತಿನ ಪರವಸ್ತು ನಹಿ ಅಂದುದು.
ಏನಂದಳು? ಹೌದು ಹೌದು.
ಏ ಅದೆಲ್ಲ ಡೂಪ್ಲಿಕೇಟ್ ಅದು ಹೋಗಂದಳ ಆಕಿ.
ಹೌದು ಹೌದು, ಯಾವಾಗ ಇಲ್ಲ
ಬಂಗ್ ಬೆಳ್ಳಿ ಬಂಗಾರ ಏನದಲ್ಲ ಅದು ಡೂಪ್ಲಿಕೇಟ್ ಅದ, ಹೋಗ ಹೋಗ ಬರಂಗಿಲ್ಲ ಅಲ್ಲತ್ತಳು.
ಡೂಪ್ಲಿಕೇಟ್ ಅದ, ಹೌದು ಹೌದು.
ಅದು ತುಡುಗ ಕೇಳಿಸ್ಕೊಂಡ.
ಹೌದು ಹೌದು, ಅವ ಕೇಳ್ದ
ಅವ ಕೇಳಿ ಓಡಿ ಬಂದ. ಈ ತುಡುಗರಿಗೆ ಏನ್ ಹೇಳ್ತಾನ, ಏ ಹುಸುಳಿ ಮಕ್ಕಳೇ ಒಕಡ್ರಿ ಅವ ಅಲ್ಲೇ ಅಂದವ.
ಎಲ್ಲ ಡೂಪ್ಲಿಕೇಟ್ ಇವೆಲ್ಲ.
ಅವೆಲ್ಲ ಡೂಪ್ಲಿಕೇಟ್ ಅವ್ ನಡ್ರಿ, ಅವ್ನು ಎಲ್ಲ ಬಿಟ್ಟು ಹೋದ. ಅವು ಇದ್ದುದು ಕರೆನೇ ಇತ್ತು ಕರೆ, ಇಲ್ಲಿ ಮಾತು ಏನು ಮಾತಾಡೋದು ಅದು ಪರಿಣಾಮ ಆಗಿತ್ತು.
ಹೌದು ಹೌದು ಹೌದು.
ಅದರಂತೆ ಇವತ್ತು ಈ ಸತ್ಯ ಸಂಘದಾಗ ನೀವು ಕೂಡಿರಿ.
ಹೌದು.
ಕಲಾವಿದರಲ್ಲಿ ಏನೋ ಅಲ್ಪಾದ ತಪ್ಪಾಗ್ಯದ, ಆಗಿಲ್ಲ ಅನ್ನೋದಿಲ್ಲ, ಆಗತ್ತದ, ಆಗ್ಯಾದ.
ಹೌದು. ಹೌದು.
ಅದು ಇವತ್ತು ತಾವೆಲ್ಲರೂ ದೊಡ್ಡ ಮನಸ್ಸದಿಂದ ಕ್ಷಮೆ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಕ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ, ಮಾಸ್ತರಂತೂ ನನಗೆ ಹೇಳ್ಯಾನ ಏನೋ ಮಾತಾಡೋದು, ಯಾಕಂದ್ರೆ ಮಾತಾಡೋದಿಲ್ಲ ಬರೀ ಹಾಡೋದು ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಒಬ್ಬ ಮಾತಾಡೋದು ಒಬ್ಬ ಹಾಡೋದು ಇದನ್ನು ತಪ್ಪಾಗುತ್ತದ.
ಹೌದು.
ಯಾಕಂದ್ರೆ ಅವನಿಗೆ ಸುಮ್ಮ ಕುಂಡ್ರಿಸೋದು ನಾ ಹೇಳೋದು ಇದು ನನ್ನ ನನ್ನ ಶಾಣತ ನಿಲ್ಲಿದು ಇದು.
ಹೌದು.
ಯಾಕಂದ್ರೆ ಸಂಜೋಡಿ ಕಲಾವಿದರು ಜೋಡ ಬಂದಾನಂದ್ರೆ ನಾವು ಏನಾರೇ ಮಾತಾಡ್ತಿದ್ದ, ನಾ ಕೇಳೋದಕ್ಕೆ ಏನಾರ ಹೇಳ್ಕೊತ ಬರ್ತಿದಂದ್ರೆ ಅದಕ್ಕೆ ನಾ ಅಡ್ಡ ಹಚ್ತಿದ್ದ.
ಹೌದು.
ಖರೆ ಮೂರು ಚಂಜಿಲಿ ತಪ್ಪ್ಯಾದ,
ಹೌದು, ರೂಟ್ ತೆಪ್ಪದ.
ರಾತ್ರಿ ಹತ್ತುವರೆಗೆ ತಪ್ಪ್ಯಾದ.
ಹೌದು.
ತುಸು ತಪ್ಪತಂದ್ರೆ ಭಾಳ ತಪ್ತದತ್ತದ ನೋಡ್ರಿ
ಹಣೆ ತೆಪ್ತಂದ್ರ ಪೂರಣ ತೆಪ್ತತ್ ಹೇಳ್ತಾರ ಅವರು.
ಅತ್ತಾರಲ್ಲ.
ಹೌದು.
ಅದರಂತೆ ಹಿರಿಯರ ಬಂದು, ಏ ನೀವಿಬ್ರು ಟೇಜಿನ ಮೇಲೆ ಜಗಳ ಮಾಡ್ದಂಗೆ ಮಾಡ್ತೀರಿ, ಅಲ್ಲಿದಲ್ಲಿ ನಗಲಗತ್ತೀರಿ ಅಂದ್ರೆ ಕಾಕ ಒಬ್ಬರು.
ಹೌದು ಹೌದು.
ಇರಲಿ, ಯಾರಿಗೆ ಹೆಂಗೆ ಹೆಂಗೆ ತಿಳಿದದ ತಿಳಿದದ ಖರೆ. ಎಂದೂ ಈ ಮಾತು ಮಾತಾಡ್ಲಾರ್ದು ಇಲ್ಲಿ ಮಾತಾಡಿದೆವು. ದಯವಿಟ್ಟು ನಾ ಏನಾರೇ ಮಾತಾಡಿದಂದ್ರೆ ನಿನ್ನ ಮನುಷ್ಯಗೆ ರಾಜ್ಕುಮಾರ ಏ ರಾಜ
ಯಾರಿಗೆ ನಾ ಹೇಳಲಿ,
ಹೌದಾ?
ಯಾರದೇನ ಕೇಳಲಿ, ಯಾರಿಗೆ ನಾ ಹೇಳಲಿ, ಯಾರದೇನ ಕೇಳಲಿ.
ಹೌದು
ಹಿಂಗಾತ್ರಿಪ್ಪ ಇದು.
ಹೇಳ್ತಾರ ಗುರು ಕಾಕ ಅವರು.
ಹೌದು
ಚಲಾವತಿ ತಂದಿದ್ದೆವು, ಯಾ ಇದಕ್ಕೆ ಹೇಳ್ತಾ ಇದಕ್ಕೆ ಬಿಡ್ತಾ, ಇದಕ್ಕೆ ಹೇಳ್ತಾ ಇದಕ್ಕೆ ಬಿಡ್ತಾ, ಒಂದು ಕಿಡಿತ ಒಂದಕ್ಕೆ ಬಿಟ್ಟು ಅಂದ್ರೆ ನಂದು ಚಲೋ ಆಗಲ್ಲ, ಯಾರು ಮಾಡ್ತಾರ ಮಾಡ್ಲಿ ಅಂತೇಳಿ ನಾವೇ ಹುಚ್ಚಾಗಿ ಕೂತೀವಿ ಅಂತೇಳಿ ಅವ್ರ ಗಪ್ಪ ಕೂತಾರ.
ಹೌದೌದು.
ಕರೆ ಇರ್ಲಿ ಕಾಕ, ಈ ಹಾ ಇವತ್ತ ಇರ್ಲಿ, ಏನು ಮಾಡೋದು ಅನ್ಬೇಡ್ರಿ, ಕ್ಷಮೆ ಮಾಡ್ರಿ. ರಾತ್ರಿ ಇದೇನು ಕಾರ್ಯಕ್ರಮ ಆಗ್ಯದ ಆಗ್ಯದ, ಮುಂಜಾನೆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಸಿದ್ಧಿದ್ದೆವು. ಮುಂಜಾನೆ ಯಾವ್ದು ವಿಷಯ ಇಟ್ಟು ಕೊಡ್ತೀರಿ ಕೊಡ್ರಿ. ಆ ವಿಷಯ ಮ್ಯಾಗ ಸಂಜೆ ಐದು ಆಗು ಐದು ಗಂಟೆ ತನಕ ಹಾಡಿಕೆ ಮಾಡಿ ಮಹಾಮಂಗಲ ಮಾಡ್ತಿದ್ದೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಕಳಕಳಿ ವಿನಂತಿಗಳನ್ನು ಮಾಡಿ. ಯಾಕಂದ್ರೆ ನಿಮ್ಮ ಊರನ್ನ ದುಡ್ಡು ತಗೊಂಡು ಆ ಹೋಗೋದು ನಮ್ಮ ಮನಸ್ಸಿಗೆ ಹತ್ತಂಗಿಲ್ಲ. ಯಾಕಂದ್ರೆ ನಾಳೆ ಸಂಜೆ ಐದರ ತನಕ ಕಾರ್ಯಕ್ರಮ ಆಗ್ತದ. ಆ ಹರಾಮ ದುಡ್ಡ ಒಯ್ಯೋದು ಬೇಡ. ಸತ್ಯಸಂಗದ ಸಿದ್ಧರ ಕೀರ್ತಿ ಶುದ್ರ ಮಾಡೋದು ಪವಾಡ. ಮುಂಜಾನೆ ಹತ್ತಕ್ಕೆ ಚಾಲು ಆಯ್ತಂದ್ರೆ ಸಂಜೆ ಐದರ ತನಕ ಟೈಮಿಂಗ. ಎರಡೂ ಕಲಾವಿದರಿಗೆ ಒಂದೊಂದು ವಿಷಯ ಇಟ್ಟು ಕೊಡ್ರಿ. ಇದೇ ವೇದಿಕೆ ಮ್ಯಾಗ ನೀವು ಮೈ ತಗೊಂಡು ಹೊಳ್ಳಿ ಬರೋದು ನಮಗಿಟ್ಟು ನಮಗಂತೂ ಹೇಳೋರಿಗೆ ಬಿನ್ನು ಒಂದು ಜಾಗಿ ಗಟ್ಟಿ ಆಗ್ಯದ. ಇವನಿಗೆ ಯಾರ್ರೀ ಒಬ್ಬರು ಒಯ್ರಿ ಮನೆಗೆ. ಹಾಂ, ಒಂದು ಮ್ಯಾಳದ ಈ ಮ್ಯಾಳಿಗೆ ಯಾರ್ಯಾರು ಒಬ್ಬರು ಮನೆಗೆ ಒಯ್ರಿ.
ಇವ್ರಿಗೆ ನಾನೇ ಒಯ್ತ್ರಿ ಆ ಕಡೆ ಊರ್ ಕಡೆ.
ನಾ ನೀವು ಊರ ಕಡೆ ಒಯ್ತಿ. ಇರಲಿ, ವಿಷಯ ಅನುಭವದಿಂದ ಮುಂಜಾನೆ ನಡೀತದ, ಪಂತ್ ಹಾಕಿ ಕೊಡ್ರಿ. ಈಗ ಅಂದ್ರಲ್ಲ ಅವ್ರು ಏನು ಮಾಡೋದು ಹಿಂಗೆ ಮಾಡಿದ್ರಿ ಅಂದ್ರಂದು ಅದು ಆಗೋದು ಹೋಯ್ತ್ರಿ.
ಹೌದು
ಇದು ಇದು ಸೂಟ್ ಅದ, ನಿಮ್ಮ ರೊಕ್ಕಿದು ನಮ್ಗೆ ಹತ್ತಲ್ಲ ಅನ್ನೋದು ಗೊತ್ತದ. ಇದು ಸೂಟ.
ಹೌದು.
ಮುಂಜಾನೆ ಹತ್ತಕ್ಕೆ ಚಾಲು, ಸಂಜೆ ಐದರ ತನ ಆನಂದ ಆಗಂಗ ನಿಮ್ಗೆ ಆ ವಿಷಯ ಕೊಟ್ಟು ಹೋಗ್ಲಿಕ್ಕಂದ್ರೆ ನಮ್ಗೆ ಸೊನ್ಯಾಳ ಗೌಡ್ರು ಮದಗುಣ ಮುತ್ತಿನ ಶಿಶು ಮಕ್ಕಳು ಅಂತೇಳಿ ಕರಿಬೇಡ್ರಿ. ನಿಮ್ಮ ಕಳಕಳಿದಿಂದ ವಿನಂತಿ ಅದು. ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲು ಹಾಡಿ ಉಭಯ ಕಲಾವಿದರು ಒಂದು ಖ್ಯಾಲಿ ಹಾಡ್ತಾರೆ. ಮಹಾಮಂಗಲ ಆದ ಬಳಿಕ ನಮ್ಗೆ ಎಲ್ಲರಿ ಜಾಗ ಕೊಡ್ರಿ, ಮಕ್ಕೋತೇವು. ಮುಂಜೆ ಹತ್ತಕ್ಕೆ ಕಾರ್ಯಕ್ರಮ ಚಾಲು.
ಸತಿ.